ಸೊ ನೀವೇನಾದ್ರು H S R P number ಪ್ಲೇಟ್ನ ಏನಾದ್ರು ಬುಕ್ ಮಾಡಿದರೆ ಒಂದು ವಾರ ಬಿಟ್ಟೇ ಬನ್ನಿ.
ದುಡ್ಡೇ ಇಲ್ಲ.
ಇಲ್ಲೊಂದು ಐತೆ ನೋಡಿ.
ಇವರು ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ.
Welcome back to my another video. Last time ನಿಮಗೆಲ್ರಿಗೂ ಒಂದು H S R P number plate ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಆ H S R P number plate ಅಂದರೆ ಏನು, ಹೆಂಗೆ ಬುಕ್ ಮಾಡೋದು ಅಂತ. ನಾನು ಫೆಬ್ರವರಿ ಟೆಂತಿಗೆ H S R P number plate book ಮಾಡಿದ್ದೆ. ಇವತ್ತು ಏಪ್ರಿಲ್ ತರ್ಟೀನ್ತು. ಇವತ್ತು ನನಗೆ Oppointment Date ಕೊಟ್ಟಿದ್ದಾರೆ ಹಾಸನ್ ವೆಂಕಟ್ ಮೋಟರ್ಸಲ್ಲಿ. ಸೊ ಇವತ್ತು ನಾವು ಹಾಸನ್ ವೆಂಕಟ್ ಮೋಟರ್ಸಿಗೆ ಹೋಗಿ ನಮ್ಮ ಕಾರಿಗೆ H S R P number ಪ್ಲೇಟ್ನ install ಮಾಡೋಣ. ಹೆಂಗೆ ಇನ್ಸ್ಟಾಲ್ ಮಾಡ್ತಾರೆ ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ಸ್ಟಾಲ್ ಮಾಡೋಕ್ಕೆ ಇನ್ಸ್ಟಾಲೇಷನ್ ಮಾಡೋಕ್ಕೆ ಬರಬೇಕಾದ್ರೆ ನಾವೇನು H S R P online payment ಮಾಡಿರ್ತೀವಲ್ಲ, ಆ ಸ್ಲಿಪ್ಪು ಮತ್ತು ಒರಿಜಿನಲ್ ಆರ್ ಸಿ ತಗೊಬನ್ನಿ ಅಂತ ಹೇಳಿದರು, R C card xerox. So ಅವೆರಡು ಇಟ್ಕೊಂಡಿದ್ದೀನಿ, ನೋಡೋಣ ಅವ್ರಿಗೆ ಇನ್ನೇನಾದ್ರು ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳ್ತಾರೆ, ಹೆಂಗೆ ಇನ್ಸ್ಟಾಲ್ ಮಾಡ್ತಾರೆ ಅಂತೇಳಿ ನೋಡೋಣ ಬನ್ನಿ. ಇದು ಹಾಸನ್ ಸರ್ಕಲಿಂದ ಹೆಚ್ಚು ಕಮ್ಮಿ ಒಂದು ಫೈವ್ ಪಾಯಿಂಟ್ ಸೆವೆನ್ ಕಿಲೋಮೀಟರ್ಸ್ ತೋರಿಸ್ತಾ ಇದೆ. ವೆಂಕಟ್ ಮೋಟರ್ಸು ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋದು ಮಾರುತಿ ಶೋರೂಮು. ಅಲ್ಲಿಗೆ ಹೋಗಿ ನನ್ನ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ವೆಂಕಟ್ ಮೋಟರ್ಸ್ನ ರೀಚ್ ಆಗಿದ್ದೀವಿ. H S R P number plate ಎಲ್ಲಿ ಹಾಕ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಹತ್ತಕ್ಕೆ ಬಂದಿದೆಯಾ?
ಹಾಂ
ನಮ್ದು ಹದಿಮೂರಕ್ಕೆ ಇದ್ದಿದ್ದು,
ಹಾಂ ಬಂದೈತಂತ ಬಂದೈತಂತ
ಹದಿಮೂರನೇ ತಾರೀಕು. ಹ್ಞೂ ಗೊತ್ತಿಲ್ಲ, ಫೋನ್ಗೆ ನಂಬರ್ ಏನು ಕೊಟ್ಟಿಲ್ಲಲ್ಲ ಅವರು.
ಶೋರೂಮಿಗೆ ಮಾಡ್ಬೇಕಾಯ್ತು.
ಈಗೇನು ಅವಾಗೆಲ್ಲ ಬ್ಯುಸಿ ಇತ್ತಲ್ಲ, ಈಗೇನು ಬ್ಯುಸಿ ಏನಿಲ್ಲಲ್ಲ.
ಈಗ ಬಿಸಿ ಇಲ್ಲ ಹಂಗಂತ ಅವ್ರು ಕಳಿಸ್ಬೇಕಲ್ಲ, ಆಲ್ ಓವರ್ ಕರ್ನಾಟಕ ಅಲ್ವಾ.
ನಮಗೆ ಫೆಬ್ರವರಿ ಫೆಬ್ರವರಿಗೇನೋ ಬಿ ಬುಕ್ ಮಾಡಿದ್ದು.
ನಂದು ಯಾವಾಗ ನಂದು ಅವಾಗಲೇ ಜನವರಿ ಎಂಡಲ್ಲಿ ಬುಕ್ ಮಾಡಿದ್ದು ನಾನು.
ಹ್ಞೂ ಏನು ಸರ್ ಇದು old number plate, Venkat Motors old number plate removal charges.
ಮಾಡೋರು ಒಂದೇ ಇಟ್ಕೊತಾರೆ ಅವರು.
ಹ್ಞೂ
स्पेयर प्रेशर का प्रॉब्लम है।
ಓ ರಿಮೂವ್ ಮಾಡೋಕೆ ಹಂಡ್ರೆಡ್ ರುಪೀಸ್ ಚಾರ್ಜಸ್ ಅಂತ.
ದುಡ್ಡೇ ಇಲ್ಲ, ಇವರು ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ.
ಇನ್ನೊಂದು ಐತೆ ನೋಡಿ.
ಅದರಲ್ಲೆಲ್ಲ ಫ್ರೀ, ಹೊಸ ನಂಬರ್ ಪ್ಲೇಟಿಗೆ ಫ್ರೀ.
ಹೊಸದು ಪರ್ಚೇಸ್ ಜೊತೆಗೆ ತಗೊಬಿಟ್ಟಿರ್ತಾರೆ.
ಹಾಂ,
ಆವಾಗ ಗಾಡಿ ಡೈರೆಕ್ಟ್ ಫಿಟ್ ಮಾಡೋದಕ್ಕೆ ರೀಪ್ಲೇಸ್ಮೆಂಟಿಗೆ ಇವ್ರು ಚಾರ್ಜಸ್ ಮಾಡ್ತಾರದು.
ಇನ್ನು ನಾವೇ ರಿಮೂವ್ ಮಾಡೋಕೆ ಹಂಡ್ರೆಡ್ ರುಪೀಸ್ ಈಗ.
ಗಾರ್ಡ್ ರಿಮೂವ್ ಮಾಡಕ್ಕೆ ಐನೂರು ರೂಪಾಯಿ ಅಂತೆ.
ಗಾರ್ಡ್ ಅಂದರೆ
ಗಾರ್ಡ್ ರಿಮೂವಿಂಗು ಬಹುಶಃ ಇದೇ ಇರ್ಬೇಕು. ಈ ಥರ ಹಾಕೈತಲ್ಲ ಫುಲ್ ಪ್ಲೇಟು, ಇದೇ ಗಾರ್ಡ್ ಇರ್ಬೇಕೇನೋ.
ಇದು
ಸರ್, ಗಾಡಿಗಳೆಲ್ಲ ಅಲ್ಲೇ ಇರಲಿ ಹಿಂಗೆ.
ಹತ್ತನೇ ತಾರೀಕು
ತಾರೀಕು.
ಡೇಟ್ ಹಾಕಿರ್ತಾರೆ ಅದ್ರ ಮೇಲೆ.
ಬರೀ ಅಲ್ಲಿ ಮೇಲ್ಗಡೆ ಡಬ್ಬದ ಮೇಲೆ ಡೇಟ್ ಹಾಕ್ತಾರೆ ನೋಡಿ ಅಲ್ಲಿ. ಇಪ್ಪತ್ತೆಂಟು ಮೂರು, ಹತ್ತು ನಾಲ್ಕು, ಇದು ಎಂಟು ನಾಲ್ಕು,
ಹದಿಮೂರು ನಾಲ್ಕು
ಡೇಟ್ ಇದೆ ಎಲ್ಲ.
ಮೂರು ನಾಲ್ಕು ಅಲ್ಲೇ ಪಕ್ಕದಲ್ಲಿ ಇರುತ್ತೆ ನೋಡಿ.
ಈ ಬಾಕ್ಸ್
ಎಷ್ಟನೇ ತಾರೀಕಿದೆ?
ಹದಿಮೂರು ನಾಲ್ಕು ಇವತ್ತಿಂದ ಸರ್, ಇವತ್ತಿಂದ ಹದಿಮೂರು ನಾಲ್ಕು ಕೆ ಫಿಫ್ಟಿ ತ್ರೀ ಎಮ್.
ಹದಿಮೂರು ನಾಲ್ಕು ಹದಿಮೂರು ನಾಲ್ಕು ಬಂದಿಲ್ಲ, ನೋಡೋಣ ಈಗ ಕೊರಿಯರ್ ಬರುತ್ತೆ ಅಂತ ಒಂಚೂರು.
ಹಾಂ, K fifty three M
K fifty three M
five one six seven
Five one.
five one six seven Alto.
Alto.
ನಿಮ್ಮದು
ನನಗೆ ಏಪ್ರಿಲ್ ಹದಿಮೂರಕ್ಕೆ ಹತ್ತರಿಂದ ಹನ್ನೆರಡು ಗಂಟೆವರೆಗೂ ಅಂತ ಟೈಮ್ ಕೊಟ್ಟಿದ್ದರು. ಸೊ ಆ ಡೇಟಿಗೆ ನಾನು ಫ್ರೀ ಮಾಡಿಕೊಂಡು ಸಕಲೇಶ್ಪುರದಿಂದ ಇಲ್ಲ ಹಾಸನ್ ಶೋರೂಮಿಗೆ ಬಂದೆ. ಇಲ್ಲಿ ನೋಡಿದ್ರೆ H S R P number plate ಇನ್ನೂ ಬಂದೇ ಇಲ್ಲ ಸರ್, ಕೊರಿಯರ್ ಬರಬೇಕು, ಕೊರಿಯರ್ ಬರ್ದಲ್ಲೇ ನಾವೇನು ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ನೀವೇನಾದ್ರು H S R P number ಪ್ಲೇಟ್ನ ಏನಾದ್ರು ಬುಕ್ ಮಾಡಿದರೆ ಒಂದು ವಾರ ಬಿಟ್ಟೇ ಬನ್ನಿ. ಅಲ್ಲೊಂದು ರಿಸಿಪ್ಟ್ ವ್ಯಾಲಿಡಿಟಿ ಅಂತ ಇರುತ್ತಲ್ಲ, ಅಲ್ಲಿವರೆಗೂ ಆ ಡೇಟ್ವರೆಗೂ ಬನ್ನಿ, ಏನು ತೊಂದರೆ ಇಲ್ಲ. ನಮ್ಮ ಥರ ಬಂದು ಇಲ್ಲಿ ನೋಡಿ ಸುಮ್ಮನೆ ಪದ್ಧತಿಗೆ ಸಿಕ್ಕಾಕಬೇಡಿ. ಈಗ ಸುಮ್ಮನೆ ಈಗ ಸಕಲೇಶ್ಪುರದಿಂದ ಹಾಸನಿಗೆ ಬಂದಿದ್ದು ಪೆಟ್ರೋಲ್ ವೇಸ್ಟ್. ಹ್ಞೂ ನೋಡಿ ಎಷ್ಟು ಗಾಡಿಗಳಿದಾವೆ ನೋಡಿ.
ಇವೆಲ್ಲ ಬರೀ ಎಚ್ ಎಸ್ ಆರ್ ಪಿಗೆ ನಂಬರ್ ಪ್ಲೇಟ್ ಚೇಂಜ್ ಮಾಡಿಸ್ಕೊಳ್ಳೋಕ್ಕೆ ಬಂದಿರೋಂಥ ಗಾಡಿಗಳು. ಸೊ ಇದು ಹಾಸನ್ ವೆಂಕಟ್ ಮೋಟರ್ಸ್.